ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ನಾನು ಇವತ್ತು ವಿಡಿಯೋ ಮಾಡಿದ್ದು ಶಂಖಪುಷ್ಪದ ಹೂವಿನ ಎಲೆ ಮತ್ತು ಬೇರುಗಳ ಉಪಯೋಗಗಳು ಯಾವುದೆಲ್ಲ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಶಿವನಿಗೆ ಅತ್ಯಂತ ಪ್ರಿಯವಾದ ಶಂಖಪುಷ್ಪಗಳು ಬರೀ ಪೂಜೆಗೆ ಮಾತ್ರ ಅಲ್ಲ, ನಮ್ಮ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ನಾವು ನಮ್ಮ ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡಲು ತುಂಬಾ ಹೆಲ್ಪ್ ಆಗುತ್ತೆ. ಸೊ ಬನ್ನಿ, ಇವತ್ತಿನ ಶಂಖಪುಷ್ಪದ ಹೂಗಳ ಬಳಕೆ ಯಾಕೆ ಬೇಕು, ಯಾವ ಯಾವ ಸಮಸ್ಯೆಗಳಿಗೆ ಬೇಕಾಗುತ್ತೆ ಅನ್ನೋದನ್ನು ನಾನು ತಿಳಿಸಿಕೊಡುತ್ತೇನೆ. ವಿಡಿಯೋವನ್ನು ಕೊನೆ ತನಕ ಮಿಸ್ ಮಾಡದೆ ನೋಡಿ. ಹಾಗೆಯೇ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಶಂಖಪುಷ್ಪ ನಾರ್ಮಲ್ ಆಗಿ ಎರಡು ಬಣ್ಣಗಳಲ್ಲಿ ಇರುತ್ತೆ, ಬಿಳಿ ಶಂಖಪುಷ್ಪ ಮತ್ತು ನೀಲಿ ಶಂಖಪುಷ್ಪ. ಎರಡು ಕೂಡ ಖಂಡಿತವಾಗಿಯೂ ತುಂಬಾ ಒಳ್ಳೆಯದು. ಮೊದಲಿನ ಬೆನಿಫಿಟ್ ಅಂದರೆ ನಮ್ಮ ಮೆದುಳಿನ ಆರೋಗ್ಯಕ್ಕೆ ತುಂಬಾ ಉಪಯೋಗವಿದೆ. ಶಂಖಪುಷ್ಪ ಹೂವು, ಎಲೆ, ಬೇರು ಯಾವುದೇ ಇದ್ದರೂ ಕೂಡ ನಮ್ಮ ಮೆದುಳಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆಯೇ ನಮ್ಮ ಏಕಾಗ್ರತೆಯನ್ನು ಹೆಚ್ಚಿಸಿಕೊಳ್ಳಲು, ನೆನಪಿನ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಕೂಡ ತುಂಬಾ ಒಳ್ಳೆಯದು. ಮಕ್ಕಳಿಗೆ ತುಂಬಾ ಒಳ್ಳೆಯದು. ಅವರ ಬುದ್ಧಿಶಕ್ತಿಯನ್ನು ಹೆಚ್ಚಿಸುವುದಕ್ಕೆ ಕೂಡ ಬೆಸ್ಟ್ ಬೆನಿಫಿಟ್ ಅಂತ ಹೇಳ್ಬೋದು. ಇನ್ನೊಂದು ಬೆನಿಫಿಟ್ ಅಂದರೆ ಕೆಲವರಿಗೆ ಹಸಿವು ಆಗೋದಿಲ್ಲ, ಏನು ತಿಂದಿಲ್ಲ ಅಂದರೂ ಹಸಿವು ಆಗುತ್ತಿಲ್ಲ. ಸೊ ಹಸಿವನ್ನು ಜಾಸ್ತಿ ಮಾಡಲು ಈ ಶಂಖಪುಷ್ಪದ ಒಂದು ಬೆಸ್ಟ್ ಮನೆ ಮದ್ದು ಅಂತ ಹೇಳಬಹುದು. ಜೀರ್ಣ ಸಂಬಂಧಿ ಸಮಸ್ಯೆಗಳು ಇದ್ದವರಿಗೆ ಕೂಡ ತುಂಬಾ ಒಳ್ಳೆಯದು. ಅವರ ಜೀರ್ಣಶಕ್ತಿ ಕೂಡ ಹೆಚ್ಚಿಸಲು ತುಂಬಾ ಉಪಯೋಗವಿದೆ. ನಮ್ಮ ದೇಹದಲ್ಲಿ ಜೀರ್ಣರಸ ಉತ್ಪಾದಿಸುವುದಕ್ಕೆ ತುಂಬ ಉಪಯೋಗವಿದೆ. ಜೀರ್ಣ ಸಂಬಂಧಿ ಸಮಸ್ಯೆ ಕೂಡ ದೂರ ಆಗುತ್ತದೆ. BP ಸಮಸ್ಯೆ ಇರುವವರು, ಅಂದರೆ ರಕ್ತದ ಒತ್ತಡ ಸಮಸ್ಯೆ ಇರುವುದು ಕೂಡ ತುಂಬಾ ಒಂದು ಬೆಸ್ಟ್ ಮನೆಮದ್ದು ಅಂತಲೇ ಹೇಳಬಹುದು. ಸೊ ನಮ್ಮ ದೇಹದಲ್ಲಿ BP control ಮಾಡುವುದಕ್ಕೆ ರಕ್ತ ಸಂಚಾರಿ ಕಂಟ್ರೋಲ್ ಮಾಡುತ್ತೆ. ಹಾಗೆ ನಮ್ಮ ಹೃದಯದ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಇನ್ನೊಂದು ಬೆನಿಫಿಟ್ ಇಂಪಾರ್ಟೆಂಟ್ ಅಂದರೆ ಕೆಲವೊಬ್ಬರಿಗೆ ಯಾವಾಗಲೂ ಅರ್ಧ ತಲೆನೋವು ಇರುತ್ತೆ ಅಲ್ವಾ? ಅರ್ಧ ತಲೆನೋವು ಇದ್ದಾಗ ಶಂಖಪುಷ್ಪದ ಗಿಡದ ಬೇರನ್ನು ತೆಗೆದಿಟ್ಟು ಅದನ್ನು ಕಾಡಿಗೆ ನಾವು ಹೇಗೆ ಅಪ್ಲೈ ಮಾಡುತ್ತೇವೆ, ಕಾಜಲ್ ಅಪ್ಲೈ ಮಾಡುತ್ತೇವೆ ಅಲ್ವಾ, ಅದನ್ನು ಅಪ್ಲೈ ಮಾಡಿದರೆ ತಲೆನೋವು ಕಡಿಮೆ ಆಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ.